ನಾನು ಮೊಟ್ಟ ಮೊದಲೇ ನನ್ನ ವಿಧಾನಸಭಾ ಕ್ಷೇತ್ರದ ಕಾರವಾರ ಮತ್ತು ಅಂಕೋಲ ಎಲ್ಲ ಜನವರ ಜನರಿಗೆ ಮತ್ತು ನನ್ನ ಬಾಂಧವರಿಗೆ, ಬಂಧುಗಳಿಗೆ ನಾನು ಅವರನ್ನು ನಮಸ್ಕರಿಸ್ತೇನೆ. ಯಾಕಂತ ಹೇಳಿದ್ರೆ ಅವರ ನಿರ್ಣಯ ನಮಗೆ ಏನು ಇವತ್ತು ಪುನಃ ಗೆಲುವಾಗಲಿಕ್ಕೆ ಹಾದಿಯಾಗಿದೆ. ಒಂದು ಮಾತು ಹೇಳ್ಕೊಳ್ಬೋದು, ಜನತೆಯ ವಿಚಾರ ಇಲ್ಲದೆ ಏನೂ ಆಗುವುದಿಲ್ಲ. ಮತ್ತು ತಾವೆಲ್ಲರೂ ಕೇಳಿದ್ರಿ, ನನ್ನನ್ನು ಎಷ್ಟೋ ಸಲ ನಾನು ಸಾಯೋ ತನಕ ಮಾಜಿ ಅಂತ ಹೇಳಿದರು. ಅದು ಮಾಜಿ ಯಾರ ಹತ್ರ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದು ಜನರು ಹೇಳಬೇಕು ಯಾರು ಯಾರು ಮಾಜಿ ಮತ್ತು ಯಾರು ಹಾಜಿ ಅಂತ ಹೇಳ್ಕೊಂಡು.
ಈಗ ಮಾಜಿ ಆದವ್ರಿಗೆ ಏನ್ ಹೇಳ್ತೀರಿ ನೀವು?
ಮಾಜಿ ಆದರೆ ನಾನು ಏನು ಹೇಳೋದಿಲ್ಲ, ಅವರ ದೇವರು ಅವರಿಗೆ ಮತ್ತು ಜನರು ತಿಳಿಸಿದ್ದಾರೆ, ಅವರಿಗೆ ತೀರ್ಮಾನವನ್ನು ಕೊಟ್ಟಿದ್ದಾರೆ.
ಕ್ಯಾಮ್ರಾ ಕೆಳಗೆ ತಗೋ.
ಇವತ್ತು ಮಾನ್ಯ ಮೋದಿಜಿಯವರು ಸಹ ಅಂಕೋಲಾದಲ್ಲಿ ಬಂದರು, ಆದರೂ ಜನ ಅವರ ನಿರ್ಧಾರವನ್ನು ಬದಲಿಸಿಲ್ಲ. ಕೆಲವರು ಹೇಳ್ತಾ ಇದ್ರು, ಪ್ರೈಮ್ ಮಿನಿಸ್ಟರ್ ಬಂದಾಗ ಕಾರವಾರ ಅಂಕೋಲ ಇದು ಕ್ಷೇತ್ರ ಗೆಲ್ಲುವುದು ಕಷ್ಟ ಅಂತ ಹೇಳ್ಕೊಂಡು.
ಮೊಬೈಲ್ ಯಾರ್ದ?
ಆದರೆ ನಮ್ಮ ಜನರ ನಿರ್ಣಯ ಇದು ಫೈನಲ್, ಜನರು ನಿರ್ಣಯ ಕೊಟ್ಟಿದ್ದಾರೆ. ಮತ್ತು ಸರ್ಕಾರ ಮೊದಲೇ ಒಂದು ಪ್ರಣಾಳಿಕೆಯಲ್ಲಿ ಒಳ್ಳೆಯ ಜನರಿಗೆ ಒಂದು ಕಲ್ಪಿಸುವಂಥ ಗ್ಯಾರಂಟಿ ಕಾರ್ಡ್ ಇರ್ಬೋದು, ಮತ್ತು ಪ್ರಣಾಳಿಕೆಯಲ್ಲಿ ನಮಗೆ ಸ್ಪೆಷಲಾಗಿ ಏನು ಈ ಬಾರ್ಡರ್ ಪ್ಲೇಸಿಗೆ ನಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಕೊಂಡು ಮಾನ್ಯ ಸಿದ್ದರಾಮಯ್ಯಜಿಯವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇದನ್ನು ನಮಗೆ ಒಂದು ವಚನವಾಗಿ ಕೊಟ್ಟಿದ್ದಾರೆ. ಆ ವಚನವನ್ನು ನಾವು ನಿಭಾಯಿಸ್ತೇವೆ. ಮತ್ತು ಈ ಒಂದು ಕ್ಷೇತ್ರಕ್ಕೆ ಎಷ್ಟೋ ಅರ್ಧದಲ್ಲಿ ಉಳಿದಂಥ ಬ್ರಿಡ್ಜ್ಗಳನ್ನು, ರೋಡ್ಗಳನ್ನು ಖಂಡಿತವಾಗಿ ನಾನು ಮಾಡಿ ಕಾಣಿಸ್ತೇನೆ. ನನ್ನ ಜೀವನದ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನನ್ನ ಇದರೊಳಗೆ ನಾನು ಅಲ್ಲಿ ಜನರ ಸಲುವಾಗಿ ದುಡಿತೇನೆ. ಮತ್ತು ಜನರಿಗೆ ಕೈಗಾರಿಕೆಗೆ ಮತ್ತು ಕ ಒತ್ತು ಕೊಟ್ಟು ಕೈಗಾರಿಕೆ ತರಲು ಪ್ರಯತ್ನಿಸ್ತೇನೆ. ವಿನ ವಿನಃ ಸುಮ್ಮನೆ ರಟ್ಟಿನ ಮೇಲೆ, ಅದು ಸತ್ತವರ ಹೆಸರ ಮೇಲೆ ಚೆಕ್ ಕೊಟ್ಟು ಜನರನ್ನು ಮೋಸ ಮಾಡುವಂಥದ್ದು ಅಥವಾ ಜನರಿಗೆ ಒಂದು ಹೀಯಾಳಿಸುವುದು ಇದು ತಪ್ಪು ಅಂತ ನಾನು ಇವತ್ತು ಹೇಳಿಕ್ಕೆ ಬಯಸ್ತೇನೆ. ನಾವು ಕಾಂಗ್ರೆಸ್ ಪಕ್ಷ ಅಂದರೆ ಏನು? ಇವತ್ತು ಬಡವರ ಪಕ್ಷ ಅಂತ ಇವತ್ತು ನಾವು ಎಲ್ಲ ಕಡೆ ಹೇಳಿದ್ದೇವೆ. ಜನರಿಗೆ ಅನ್ಯಾಯ ಆಗದಿದ್ದಂಗೆ ಜನರ ಏನು ನೋವನ್ನು ಅರಿತು ಜನರಿಗೆ ಏನು ಮುಂದೆ ಅವರಿಗೆ ಕೊಡುವಂಥ ಸೌಲಭ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಕೊಡ್ತದೆ ವಿನ ಒಂದು ಕಡೆಗೆ ನಲ್ಲಿ, ಒಂದು ಕಡೆಗೆ ಟ್ಯಾಂಕ್, ಒಂದು ಕಡೆಗೆ ನೀರೇ ಇಲ್ಲ, ಈ ಥರ ಆಗುವಂಥ ವ್ಯವಸ್ಥೆ ಕಲ್ಪಿಸುವುದಿಲ್ಲ. ಅವರ ನಿರ್ಣಯವನ್ನು ಬದ್ಧವಾಗಿ ಮಾಡ್ತಾರೆ ಅಂತ ಇವತ್ತು ಹೇಳಿ
ಸರ್, ಎರಡನೇ ಬಾರಿ ಗೆದ್ದಿದ್ದೀರಿ ಸರ್, ಸರ್ಕಾರ ರಚನೆ ಆಗ್ತದೆ ಅನ್ನೋದು ನಿರೀಕ್ಷೆ ಇದೆ ಸರ್ ನಿಮ್ದು?
ಹಂಡ್ರೆಡ್ ಪರ್ಸೆಂಟ್. ಮತ್ತು ಅದನ್ನು ಮತ್ತೆ ತಾವು ಹೇಗೆ ಕೇಳ್ತಾ ಇದ್ದೀರಿ ಅಂದರೆ ನೀವು ಹೇಳೋದೇನು? ಇದು ಸಾಧ್ಯ ಇಲ್ಲ ಇದು ಹೇಳಿ. ನಮ್ಮದೊಂದು ಫುಲ್ ಏನಿದೆ ಬೆಂಬಲ ಇದೆ ನಮ್ಮ ಸರ್ಕಾರ.
ಸರ್, ನಿಮ್ ನಿರೀಕ್ಷೆ ಸಚಿವರ ಆಗೋದೇನಾದ್ರೂ ನಿರೀಕ್ಷೆ ಇದೆಯಾ ಅಂತ?
ನಾನು ಇದನ್ನು ಹಾಗೆ ಎಲ್ಲ ಹೇಳುವುದಿಲ್ಲ, ಅದು ವರಿಷ್ಠರಿಗೆ ಬಿಟ್ಟಿದ್ದು. ಅಥವಾ ಕೊಟ್ಟರೆ ಸಹಜವಾಗಿ ತಗೊಳ್ತಾರೆ. ಯಾಕೆ ತಾಕತ್ತಿದೆ, ಆ ಎಜುಕೇಷನ್ ಇದೆ, ಇಂಪಾರ್ಟೆಂಟ್. ಆ ಮತ್ತು ಮರಾಠ ಸಮ ಸಮ ಸಮುದಾಯದಲ್ಲಿ ನಾನು ಒಂದು ಮರಾಠ ಆಗಿದ್ದೇನೆ. ಅದು ವರಿಷ್ಠರ ಮೇಲೆ ನಿರ್ಣಯ.
ಸರ್, ಈಗ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಇಬ್ರು ಆಪ್ತರಾಗಿದ್ದಾರೆ ನಿಮಗೆ. ಯಾರು ಸಿ ಎಂ ಆದ್ರೆ ಅಂತ ನಿಮ್ಗೆ?
ಇಬ್ಬರೂ ಆಪ್ತರೇ, ಇಬ್ಬರು ನನ್ನ ಇಬ್ಬರ ಶಿಷ್ಯರು ನಾನೇ. ಹಾಂ, ಮತ್ತು ನಾನು ಇಬ್ಬರು ನಮಗೆ ದೇವ ದೇವರಿದ್ದಂಗೆ, ಅವರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರುವುದಿಲ್ಲ ಅಂತ ಇವತ್ತು ನಾನು ಹೇಳಿದ್ದೆ.
Okay sir.
ನಮ್ಮ ಕಡೆಗೆ ನಮ್ಮ ಆ? ನಿನ್ನೆ ಹಾಗೇನಿಲ್ಲ, ಬುಲಾಬಿಲ್ಲ ಹಂಗೇನಿಲ್ಲ. ನಮ್ಮ ಮೇಲೆ ಅಷ್ಟು ಏನಿದೆ ಅವರಿಗೆ ಭರವಸೆ ಇದೆ, hundred percent ಭರವಸೆ ಇದೆ.
One thirty five one thirty five okay sir.